ಈ ಪೋರ್ಷನ್ ಅಜ್ಞಾತವಾಸ ಅನ್ನೋದೇ ವೇಷ ಮರೆಸ್ಕೊಂಡು ಬದುಕಬೇಕು ಅನ್ನೋದೇ. ಇವಾಗ ಲೋಕಲ್ ಬರೀ ತಲೆ ಮರೆಸ್ಕೊಳ್ಳೋದು ಅಂತೀವಿ ನಾವು. ಆ, ಇಲ್ಲಿ ಆ, ತುಂಬ ಸಾಕಷ್ಟು ಮೆಚ್ಚುವಂಥ ಅಂಶಗಳು ಕಾಣ್ತವೆ. ಒಂದು ಏನಪ್ಪ ಅಂದರೆ, ಒಬ್ಬ ಡೈರೆಕ್ಟ್ರು ಇನ್ನೊಬ್ಬ ಡೈರೆಕ್ಟರ್ನ ಕತೆ ಕೇಳ್ಬಿಟ್ಟು ಇದನ್ನು ನೀವು ಮಾಡಿ ಅಂತ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡಿದ್ದು, ಇದು ಇಂಡಸ್ಟ್ರಿ ಬೆಳೆಯೋದಕ್ಕೆ ತುಂಬ ತುಂಬ ಆರಾಮಾಗಿ. ಹೇಮಂತ್ ಹೇಳ್ಬೋದು, ಬೇಗ ನಾನೇ ಮಾಡ್ಬಿಡ್ತೀನಿ ಬಿಟ್ಬಿಡಿ ಅಂತ. ಯಾಕೆಂದರೆ ಅವರು ಈಗಾಗಲೇ ಸಾಕಷ್ಟು ಆ, ಒಳ್ಳೆ ಸಿನಿಮಾಗಳು ಮಾಡಿರೋರು, ಒಳ್ಳೆ ಕನ್ನಡ ಪ್ರೇಕ್ಷಕರಿಗೆ ಒಳ್ಳೆ ನೆನಪುಗಳನ್ನು ಕೊಟ್ಟಿರೋರು. ಹಾಗಾಗಿ ಈ- ಯಾಕಂದ್ರೆ ಇದು ಬರೀ ಡೈರೆಕ್ಟ್ರು ಅಂತಲ್ಲ, ಅದು ಕ್ಯಾಮ್ರಾಮನ್ಗಳು ತುಂಬ ಚೆನ್ನಾಗಿರೋ ಅವ್ರವ್ರ ಕೆಲಸಗಳು ಟಪ ಟಪ ಅಂತ ಹೆಂಗೋ ಮುಗಿಸ್ಕೊಂಡ್ಬಿಡ್ತಾರೆ. ಅದು ಮ್ಯೂಸಿಕ್ ಆಗ್ಬೋದು, ಕತೆಗಾರ ಆಗ್ಬೋದು, ಕಲಾವಿದರಾಗ ಕಲಾವಿದ ಆಗ್ಬೋದು, ನಿರ್ಮಾಪಕ ಆಗ್ಬೋದು, ಇವರೆಲ್ಲರಲ್ಲೂ ಈ ಎಕ್ಸ್ಚೇಂಜ್ ಮೊದಲಿತ್ತು, ಎಲ್ಲ ಒಂದು ಗ್ಯಾಪ್ ಆಗಿದೆ. ಇದು ಮತ್ತೆ ಇವರು ಶುರು ಮಾಡಿದ್ದಾರೆ. ಇದು ಒಳ್ಳೇದಾಗಲಿ, ಅದು ಹುಟ್ಟಲಿ ಅನ್ನೋದೇ ನಮ್ಮ ಒಂದು ನಮ್ಮೆಲ್ಲ ನಮ್ಮ ಕಲಾವಿದರದು. ಹಾಗಿದ್ದಾಗ ನಮ್ಮ ನಾವೆಲ್ಲರೂ ನೆಮ್ಮದಿಯಾಗಿರ್ಬೋದು ನಿಜವಾಗ್ಲೂ, ಹೌದಲ್ಲಪ್ಪ? ಈ ಥರದ ಕತೆಗಳು ಹುಟ್ಟುತ್ತಾವಲ್ಲ ಅಂದ್ಬಿಟ್ಟು ಆ, ಇದೊಂದು ಅಂಶ. ಆಮೇಲೆ ಒಂದು ತುಂಬ ನಾವು ಕೆಲಸ ಎಲ್ಲ ಮಾಡಿದ್ಮೇಲೆ ಮಾತಾಡ್ತಿದ್ವಿ ಅಂದಾಗ ಅದಕ್ಕೊಂದು ಮತ್ತೆ ಮ- ಹೇಮಂತ್ ಅವರವರು ತಾಯಿ ವಿಚಾರಕ್ಕೆ ಬಂದಾಗ ಅವ್ರ ತಾಯಿನ ಪಾಪ ಅವರಿದ್ದರು ಪೂಜೆ ದಿವಸ ಬಂದು ನಮಗೆಲ್ಲ ಖುಷಿ ಆಯಿತು. ಅವ್ರ ತಾಯಿದೊಂದು ಸ್ವಲ್ಪ ಡಿಸ್ಟರ್ಬ್ ಆಯಿತು ಅವ್ರ ತಾಯಿದು ಹೋದಾಗ. ಅವಾಗ ಅದಕ್ಕೆ ಅವರು ಸ್ವಲ್ಪ ಟೈಮ್ ತಗೊಂಡು ಮತ್ತು ನಮಗೆ ಅದನ್ನು ಚೇತರಿಸ್ಕೊಂಡು ಮತ್ತೆ ಇದಕ್ಕೆ ಶುರುವಾಗಿ ಕುಂತಾಗ ಬೆಂಗಳೂರು ಕುಮಾರ್ ಅವರು ಬಂದಿರೋದು ನಿಜವಾಗ್ಲೂ ಭಾಳ ಒಂದು ಒಂದು ತುಂಬ ಪ್ರೊಫೆಷ್ನಲ್ ಆಗಿ ಬಂದಿರೋದು ನಮಗೆ ಭಾಳ ಖುಷಿ ಆಯಿತು ಈ ಸಿನಿಮಾಗೆ. ಅಂದರೆ ಅವ್ರು ನೋಡಿ, ಯಾಕೆಂದ್ರೆ ಅವರು ಒಂಬತ್ತು ಭಾಷೆ ಮಾಡೋರು, ಬೆಂಗಳೂರು ಕುಮಾರ್ ಅಂತ ಅಷ್ಟೇ, ತೆಲುಗು, ತಮಿಳು, ಕನ್ನಡಕ್ಕೂ ಅವ್ರು ಬೆಂಗಳೂರು ಕುಮಾರ್ ಬಂದಿರೋದು ಅದು ನಮ್ಗೆ ತುಂಬ ಪ್ಲಸ್ ಆಗಿತ್ತು. ಇದು ನಿಜವಾಗ್ಲೂ ಇದು ನಮಗೆ ನಮ್ಮ ಸಿನಿಮಾಗೆ ಒಂದು ನಿಜವಾಗ್ಲೂ ಒಂದು ajnathavasi ಅಂತ ಧೈರ್ಯ. ಇನ್ನ ಇನ್ನು ಜನಾರ್ದನ್ ಈ ಕತೆ ಹೇಳಿದಾಗ ಫಸ್ಟು ಜನಾರ್ದನ್ ಹೇಳಿದ ತಕ್ಷಣ ಯಾರು ಜನಾರ್ದನ್ ಈ ಕತೆ ಮಾಡಿದ್ದು ಅಂತ, ಅವ್ರ ಗುರುಗಳು ಅಂತ ಒಂದು ಸ್ವಲ್ಪ ಸೈಲೆನ್ಸು. ಯಾವ ಪಾತ್ರ ಕೇಳಿದ್ರು ಇದ್ಯಾರು ಮಾಡ್ತಾರೆ, ಅದ್ಯಾರು ಮಾಡ್ತಾರೆ, ಅದ್ಯಾರು ಮಾಡ್ತಾರೆ, ಇಂತಿಂಥವ್ರು ಮಾಡ್ತಾರೆ ಅಂದ್ರೆ ಎಲ್ಲ ಪಾತ್ರಗಳ ಬಗ್ಗೆನೂ ಹೊಟ್ಟೆ ಕಿಚ್ಚಾಗಂಗಿದೆ. ಶರತ್ ಒಂಥರ ಡಬಲ್ ಹೊಟ್ಟೆ ಕಿಚ್ಚಾಗತ್ತೆ. ಇವರು ಜ್ಯೋತಿಷಿಗಳು, ಇಡೀ ಸಿನಿಮಾ ಜ್ಯೋತಿಷಿಗಳು ಇವರೇ, ಸುಮ್ಮನೆ ಸೈಲೆಂಟ್ ಆಗಿ ಕೂತಾರೆ ನೋಡಿ ಇವರು ರವಿಶಂಕರ್ ಗೌಡ್ರು, ಅವರೇ ನಿಜವಾದ ಜ್ಯೋತಿಷಿಗಳು ಈ ಸಿನಿಮಾಗೆ, ಉಸಿರೇ ಬಿಡಲ್ಲ.
ಹೇಮಂತ್ ಆವಾಗಲೇ ಸೈಡ್ ಕರ್ಕೊಂಡು ಹೇಳಿದ್ರು ಕರ್ಕೊಂಡು ಹೇಳಿದ್ರು, ಇದು ಮರ್ಡರ್ ಮಿಸ್ಟರಿ ಸಿನಿಮಾ, ಜಾಸ್ತಿ ಕತೆ ಬಗ್ಗೆ ಬಿಟ್ಕೊಡ್ಬೇಡಿ, ಇಲ್ಲಾಂದ್ರೆ ನೀವು ಮರ್ಡರ್ ಆಗ್ತೀರಾ ಅಂತ. ಸೊ ಹಾಗಾಗಿ ಸೈಲೆಂಟ್ ಆಗಿ ಕೂತಿದ್ದೀನಿ.
ಆ ಥರದ್ದು ಯಾವ ಯಾರ ಪಾತ್ರಗಳು ಕೇಳಿದ್ರು, ಇದು ಪಾವನ ಅವ್ರದ್ದಾಗ್ಬೋದು, ಸಿದ್ದು ಸಿದ್ದುದಾಗ್ಬೋದು, ಈ ಎಲ್ಲ ಕ್ಯಾರೆಕ್ಟರ್ಗಳು ಇವ್ರ್ಯಾರು ಮಾಡ್ತಾರೆ, ಅವ್ರ್ಯಾರು ಮಾಡ್ತಾರೆ, ಈ ಥರದ್ದು. ಆಮೇಲೆ ಒ- ಒಂದು ಸಣ್ಣದಾಗಿ ಹೌದಲ್ಪ, ಮುಂದೆ ಈ ಕೊಲೆ ಕೊಲೆ ಕೊಲೆ, ಇದು ಇದು ನಮಗೆ ಕೆಲವು ಕೊಲೆಗಳು ನಿಮಗೆ ಮೆಂಟಲಿನೂ ಆಗುತ್ತೆ, ಫಿಸಿಕಲಿ ಆಗುತ್ತೆ. ಈ ಅದೇ ನಮ್ಗೆ ಹೇಳಿದ್ವಲ್ಲ ತಲೆ ಮರೆಸ್ಕೊಳ್ಳೋದು ಅಂತ, ಆ, ಒಳ ಒಳಗೆ ತಳದೊಳಗೆ ನನ್ನೊಳಗೆ ಈಗ ಈ ಥರದ ಕೊಲೆ ಆದಾಗ ಏನು ಮಾಡೋಣ, ಯಾರಿಗೆ ಹೇಳೋಣ, ಈ ಥರದ್ದೇನೋ ಒಂದು ಮಾಡಿ ಮೊಸರು ಮಜ್ಜಿಗೆ ಮಿಕ್ಸಿಲ ಕರೆದು ರುಬ್ಬಿಬಿಟ್ಟವ್ರು. ಇದನ್ನ ಹೆಂಗೆ ಹೆಂಗ್ ತಪ್ಪಿಸ್ಕೊಳಕ್ಕಾಗಲ್ಲ. ಆಮೇಲೆ ಎಲ್ಲೆಲ್ಲೋ ಆ ಥರದ್ದು ಒಂದು ಇದ್ರ ಇದಕ್ಕೆ ಸಪೋರ್ಟಿವ್ ಆಗಿ ತುಂಬ ಅದ್ಭುತ ಚಿಕ್ಕಮಗಳೂರಿನ ಯಾವ್ಯಾವ ಮನೆಗಳು ಅಲ್ಲಿ, ಅವು ಸುಮಾರು ಅವೆಲ್ಲ ಐನೂರು ಆರ್ನೂರು ವರ್ಷದ ಹಳೆಯ ಮನೆಗಳು, ಒಂದೊಂದು ಕಿಲೋಮೀಟರ್ ಮನೆಗಳು, ಒಂಬತ್ತು ವೆಂಕಟರಮಣ ಸ್ವಾಮಿ ತರದ್ದು ಒಂಬತ್ತು ಬಾಗಿಲು. ನಮ್ಮ ಸಿ ಇವ್ರ ಸಿನಿಮಾಗೆ ಮಾಡಿದ್ವಿ ಅನ್ನೋ ನಂಗೆ ಒಂದ್ ಬಾಗಿಲು ತೆಗೆದಿದ್ದು ಆಚಾರ ಕುಂತ್ಕೊಳಕ್ಕೆ, ಇದು ಉಣ್ಣಕ್ಕೆ, ಇದು ಮಲ್ಕೊಳಕ್ಕೆ, ಇದು ಮತ್ತೆ ಒಳಗೆ ಅವೆಲ್ಲ ಬಾಗ್ಲಾಗ ಅಲ್ಲಿ ಅಡುಗೆ ಮಾಡ್ಕೊಂಡು ಅಲ್ಲೂ ಇರ್ಬೋದು ಅಂತ. ಹಿಂಗೆ ಲೈನ್ ಒಂದು ದೊಡ್ಡ ಒಂಬತ್ತತ್ತು ದ್ವಾರಗಳಿರೋ ಮ- ಆ ಮ- ಆ ಮನೆ ಅದು ಯಾರ್ದು, ಆ, ಆ- ಆ ಮನೆ ಅದು ನಮ್ಮ ಸಿನಿಮಾಕ್ಕೆ ಸಂಬಂಧಪಟ್ಟವ್ರ ಮನೆನೇ ಅದು. ಆ ಥರದ ಲೊಕೇಶನ್ಗಳು ಈ ಈ ಕತೆ ಪೂರಕವಾಗಿ ಅದು ಹೇಳ್ತಿರೋದು, ಆ ಥರದ ಪೂರ್ವಕವಾಗಿ ಇಷ್ಟೆಲ್ಲ ಮಾಡಿದಾಗ ನಮಗೊಂದು ಸಣ್ಣದಾಗಿ ಏನಪ್ಪ ಅಂತಂದ್ರೆ ಒಂದು ಆ, ಭಯ ಹುಟ್ಟಿದ್ದು ಈ ಕೊಲೆ ಕೊಲೆ. ಯಾಕಂದ್ರೆ ಈಗಾಗಲೇ ಕೊಲೆ ಬಗ್ಗೆ ಸಾಕಷ್ಟು ಒಳ್ಳೆ ಸಿನಿಮಾಗಳು ಬಂದ್ಬಿಟ್ಟಿದ್ದಾವೆ, ಸಾಕಷ್ಟು ಒಳ್ಳೆ ಸಿನಿಮಾ ಬಂದಿದ್ದಾವೆ. ಒಂದು ಸಣ್ಣ ಆಸೆ ಒಂದು ಹುಟ್ಟಿದ್ದೇನಂತಂದ್ರೆ, ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಒಳ್ಳೆ ಸಿನಿಮಾಗಳು ಬಂದಿದ್ದಾವೆ. ಆ ಒಳ್ಳೆ ಸಿನಿಮಾಗಳ ಸಾಲಿನಲ್ಲಿ ಜನಾರ್ದನ್ ಮತ್ತು ಹೇಮಂತ್ ರಾವ್ ಇದನ್ನ ಸೇರಿಸ್ತಾರೆ ಅನ್ನೋದೊಂದು ನಂಬಿಕೆ. ಯಾಕಂದ್ರೆ ಆ ಥರದ ಕೆಲಸ ಮತ್ತು ಎಲ್ಲರದ್ದು ಇದು ಪಾತ್ರದ ಜೊತೆ ಇರೋದು, ಪಾತ್ರವನ್ನು ವ್ಯಕ್ತಪಡಿಸೋದಲ್ಲ. ಎಲ್ಲ ಎಲ್ಲರೂ ಅಷ್ಟೇ, ಎಲ್ಲರೂ ಅಷ್ಟೇ. ಆಮೇಲೆ ಅದಕ್ಕೆ ನಮ್ಗೆ ಸ್ಪರ್ಧಿಯಾಗಿ ಆ, ಅದ್ವೈತ್ ಕೆಲಸ ಮಾಡ್ತಾರೆ. ಈಗಿನ್ನೂ ಗೊತ್ತಿಲ್ಲ ನಮಗೆ, ನಮ್ಗೆಲ್ಲರಿಗೂ ತಲೆ ಮಾಡ್ದಂಗೆ ಚರಣ್ ಏನ್ ಮಾಡಿದಾರೋ ನಮಗಿನ್ನೂ ಗೊತ್ತಿಲ್ಲ, ಅವ್ರನ್ನ ಕ್ಯಾರೆಕ್ಟರ್ ಆಗಿ ಉಳ್ಕೋಬೋದು ಗೊತ್ತಿಲ್ಲ. ಆ, ಇವರೆಲ್ಲ ಆಗ್ಲೇ ಅದನ್ನ ನಾವೀಗ ನಾವು ಬರೀ ಅಲ್ಲಿ ಪಾ- ಪಾತ್ರವನ್ನು ಮಾಡಿದವರು, ಇವರೆಲ್ಲ ಪ್ರೇಕ್ಷಕರಾಗ್ಲೇ ಇದನ್ನ ನೋಡ್ಬಿಟ್ಟಿದ್ದಾರೆ. ಇವರು ಇದನ್ನ ನೋಡಿ ಇದನ್ನ ಹಾಗಾಗಿ ಇವರು ನಮ್ಗೇನು ಬಿಟ್ಕೊಡ್ತಿಲ್ಲ ಇದು ಆಗಿದೆ ಅಂತ. ಹಾಗಾಗಿ ಈಗ ನಮಗೆ ಒಂದು ಈ ಥರದೊಂದು ಹೊಸ ಪ್ರಯತ್ನಕ್ಕೆ ಒಂದು ನಿಮ್ಮೆಲ್ಲರ ಒಂದು ಒಂದು ಅದೇ ಮತ್ತೆ ಒಂದು ಒಂದು ಪ್ರೋತ್ಸಾಹ ನಮಗೆ ಬೇಕು. ಯಾಕಂದ್ರೆ ಕನ್ನಡ ಚಿತ್ರರಂಗದಲ್ಲಿ ನೀವುಗಳು ಹೊಸತನಕ್ಕೆ, ಹೊಸಬರಿಗೆ, ಈ ಥರದ ಹೊಸ ವಿಚಾರಗಳಿಗೆ ನಮ್ಮಲ್ಲಿ ಮಾಡಿದಾಗ ನೀವು ತುಂಬ ನಿಮ್ಮದಂತ ನೀವು ಹೆಗಲ ಮೇಲೆ ಕುತ್ಕೊಂಡು ಅದಕ್ಕೆ ಸಪೋರ್ಟ್ ಮಾಡಿದ್ದೀರಾ, ಅದನ್ನು ಪ್ರೋತ್ಸಾಹ ಕೊಟ್ಟಿದ್ದೀರಾ, ಅದನ್ನು ಆ ಸಿನಿಮಾನ ನೀವು ಉಳಿಸಿದ್ದೀರಾ. ಇದಕ್ಕೆ ಈ ಸಿನ್ ajnathavasi ಸಿನಿಮಾಗೆ ಆ, ಆ, ನೀವೆಲ್ಲರೂ ಮನದುಂಬಿ ಸ್ವಇಚ್ಛೆಯಿಂದ ಮಾಡ್ತೀರಾ, ಮಾಡಿ ಅಂತ ನಿಮಗೆ ಮನದುಂಬಿ ಪ್ರೀತಿಯಿಂದ ಆ, ನಾವು ಕೇಳ್ಕೊತಾ ಇದ್ದೀವಿ.
ಕಾರಣ ಯಾಕೆ ಅಂತ ಹೇಳ್ತೀನಿ. ಓಕೆ, ಮೊದಲಿಗೆ ಎಲ್ರಿಗೂ ನಮಸ್ಕಾರ.
ತುಂಬ ಸಂತೋಷವಾದ ಒಂದು ವಿಚಾರ ಒಂದು, ಯಾಕೆ ಅಂತಂದರೆ ಒಬ್ಬ ಪಾತ್ರಧಾರಿ ನಾನು ಎಂಥ ಪಾತ್ರಗಳನ್ನು ಬೇಕಾದರೂ ಮಾಡಬಲ್ಲೆ ಅನ್ನೋದಕ್ಕಿಂತ ಒಬ್ಬ ನಿರ್ದೇಶಕ ಇವನು ಇಂಥ ಪಾತ್ರಗಳನ್ನು ಮಾಡಬಲ್ಲ, ನಾನು ಮಾಡಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಂಡು ನನ್ನಂಥವ್ರನ್ನ ಆಯ್ಕೆ ಮಾಡಿ ಇಂಥ ಸಿನಿಮಾದಲ್ಲಿ ಭಾಗಿಯಾಗಿ ಆಗೋದಕ್ಕೆ ಅವಕಾಶ ಕೊಟ್ಟಂಥ ನಿರ್ದೇಶಕ ನಿರ್ದೇಶಕನಿಗೆ ನಾನು ತುಂಬ thanks ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ನಮ್ಮ ಕನ್ನಡ ಚಿತ್ರರಂಗ ಕಂಡಂಥ ಅತ್ಯುತ್ತಮ ಟಾಪ್ ಒನ್ ಡೈರೆಕ್ಟರ್ಗಳಲ್ಲಿ ಒಂದಾದಂಥ ಒಬ್ಬರಾದಂಥ ನಮ್ಮ ಹೇಮಂತರಾವ್ ಈ ಚಿತ್ರದ ನಿರ್ಮಾಪಕರು. ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರವನ್ನು, ಮತ್ತು ನಮ್ಮ ಜನಾರ್ದನ್ ನಂಬಿಕೆ ಇಟ್ಟು ಈ ಪಾತ್ರವನ್ನು ನನಗೆ ಈ ಸಿನಿಮಾದಲ್ಲಿ ಕೊಟ್ಟರು. ನಾವು ಅದನ್ನು ಅತ್ಯುತ್ತಮವಾಗಿ ನಿಭಾಯಿಸಿದ್ದೀವಿ ಅಂತ ಅನ್ಕೋತೀನಿ. ಈಗ ನಾನು ಅನ್ಕೋತೀನಿ, ಯಾಕೆಂದರೆ ಇವರ ಆಯ್ಕೆಯಲ್ಲಿ ನಾನು ಇವತ್ತಿಂದ ನಾನೊಬ್ಬ ಒಳ್ಳೆ ನಟ ಇರಬೇಕು ಅಂತ. ಸೊ ಹಾಗಾಗಿ ನೀವಿಬ್ಬರಿಗೂ thanks. ನನ್ನ ನನ್ನ ಮನಸ್ಸಿನ ಭಾವನೆಯಲ್ಲಿ ಅದೇ ಹೇಳ್ತಾ ಇದ್ದೆ, ನಾನು ನಿಜವಾಗ್ಲೂ ಒಳ್ಳೆ ನಟ, ಯಾಕೆಂದರೆ ಇವರು ಆಯ್ಕೆ ಮಾಡಿದ್ದಾರೆ ಅಂದಮೇಲೆ ಖಂಡಿತವಾಗ್ಲೂ ನನಗೆ ಈಗ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ. ಇನ್ನೊಂದು, ಈ ಸಿನಿಮಾದ ಬಗ್ಗೆ ನನಗೆ ಒಂದು ಆತ್ಮವಿಶ್ವಾಸ. ನಾನು ಮನೆಯಿಂದ ಹೊರಟಾಗ ನನ್ನ ಹೆಂಡತಿಗೆ ಹೇಳಿದೆ, ಹಿಂಗೆ ajnathavasi ಈ ಸಿನಿಮಾ ಮೆಗಾ ಹಿಟ್ ಆಗುತ್ತೆ ಈ ಸಿನಿಮಾ ಅಂತ. ಯಾಕೆಂತಂದರೆ ಅವರು ನಮ್ಮ ಹೇಮಂತರಾವ್ ಅವರ ನಮ್ಮ ಇಡೀ ಕುಟುಂಬವೇ, ನಾನು ನನ್ನ ಹೆಂಡತಿ ಒಬ್ಬಳೆಲ್ಲ, ನಮ್ಮ ಇಡೀ ಕುಟುಂಬವೇ ಅವರ ದೊಡ್ಡ ಫ್ಯಾನ್. ಅವರ ಚಿತ್ರಗಳನ್ನ ಒಂದು ಬಿಡೋದಿಲ್ಲ, ಹೋಗಿ ನೋಡ್ಕೊಂಡ್ ಬರ್ತಾರೆ. ನಮ್ಮ ಮನೇಲಿ ಈಗಾಗಲೇ ಸಪ್ತಸಾಗರ ಒಂದು ಹದಿನೆಂಟು ಹತ್ತೊಂಬತ್ತು ಸ ರನ್ನಿಂಗ್ ಆಗ್ತಾನೆ ಇರಬೇಕು, ಓಡ್ತಾನೆ ಇದೆ ಈಗಲೂ. ಅದರಲ್ಲಿ ಒಂದು ದಿನ ಅಂತೂ ನಮ್ಮ ಶಾಲಿನಿ, ವರ್ಷ ಮತ್ತು ನನ್ನ ಹೆಂಡತಿ ಮೂರು ಜನ ಪಿಕ್ಚರ್ ಹಾಕೊಂಡು ಅಳ್ತಾ ಕೂತಿದ್ರು. ನಾನು ಬಾಯಲ್ಲಿ ತೆಗೆದು ನೋಡ್ಬಿಟ್ಟು ವಾಪಸ್ ಹಂಗೆ ಹೊರಟೋಗ್ಬಿಟ್ಟೆ, ಅಯ್ಯೋ ಈ ಥರ ಇನ್ನೂ ಅಳ್ತಾ ಕೂತಿದ್ದಾರೆ ಅಂತ. ನೋಡಿದಾಗ ಅಳ್ತಾ ಕೂತಿರ್ತಾರೆ ಅಂಥ ಸಿನಿಮಾ. ಅಂತಹ ಚಿತ್ರಗಳನ್ನು ಕೊಟ್ಟಂಥ ನಿರ್ದೇ ಒಬ್ಬ ನಿರ್ದೇಶಕ ಇಂಥ ಒಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾವನ್ನು ನಿರ್ಮಾಣ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಪ್ರೇಕ್ಷಕರು ಇಲ್ಲಿಂದಲೇ ಈ ಒಂದು ಒಳ್ಳೆಯ ಸಿನಿಮಾದ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನು ಹೊಂದಬಹುದು ಅಂತ ಹೇಳ್ತೀನಿ. ಸೊ ಹಾಗಾಗಿ ನಿಮಗೆ ಬೇಕಾಗಿದ್ದು ಒಂದು ಸಿನಿಮಾ ಮಾಡಿದಾಗ ಅಯ್ಯೋ ಕಂಟೆಂಟ್ ಇಲ್ಲ ಅನ್ನೋದು, ಇನ್ನೊಂದು ಸಿನಿಮಾ ಮಾಡಿದಾಗ ಕಂಟೆಂಟ್ ಬೇಕಿತ್ತು ಅಂತ ಕೇಳ್ತಿದ್ರು. ಇದೆಲ್ಲ ನಮಗೂ ಕೇಳಿ ಕೇಳಿ ನೋಡಿ ನೋಡಿ ಅದನ್ನು ತಾಳೆ ಹಾಕಿ ತೂಗಾಕಿ ನೋಡಿದಾಗ ಎಸ್, ಜನ ಬದಲಾಗಿದ್ದಾರೆ, ಅವ್ರಿಗೆ ಕಂಟೆಂಟ್ ಸಿನಿಮಾಗಳು ಬೇಕು ಅಂತ ಹೇಳಿ ನಿರ್ದೇ ನಮ್ಮ ತಂತ್ರಜ್ಞರು ಬದಲಾಗಿದ್ದಾರೆ, ನಟರು ಬದಲಾಗಿದ್ದಾರೆ, ನಮ್ಮ ಚಿತ್ರರಂಗವೂ ಬದಲಾಗಿದೆ, ಜನರು ಬದಲಾವಣೆ ಕೇಳ್ತಿದ್ದಾರೆ. ಸೊ ಆ ಒಂದು ಅತ್ಯುತ್ತಮ ಅದ್ಭುತವಾದ ಕಂಟೆಂಟ್ ಇರುವಂಥ ಸಿನಿಮಾ ನಮ್ಮ ajnathavasi ಅಂತ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಈ ಸಿನಿಮಾದಲ್ಲಿ ನಮ್ಮ ಜನಾರ್ದನ್ ಡೈರೆಕ್ಟ್ ಮಾಡುವಾಗ ಒಂದೊಂದು ಸೀನಲ್ಲೂ ಕೂಡ ನಾವು ಅಭಿನಯಿಸುವಾಗ ನಮಗೆ ಗೊತ್ತಿಲ್ಲದಂಗೆ ನಾವು ತಲ್ಲೀನರಾಗ್ತಿದ್ವಿ, ಇನ್ವಾಲ್ವ್ ಆಗ್ತಿದ್ವಿ.
ಅಲ್ಲಿ ಆ, ಒಂಥರ ಮಾಮೂಲಿ ನಮ್ಮ ಚೇಷ್ಟೆ ಪಾತ್ರಗಳನ್ನ ಬಿಟ್ಟು ಇಲ್ಲಿ ತುಂಬ ಸೀರಿಯಸ್ ಆದ ಪಾತ್ರಗಳನ್ನ ಮಾಡುವಾಗ ನಮಗೆ ಗೊತ್ತಿಲ್ಲದಂಗೆ ಆಂಗಿಕವಾಗಿ, ಮೌಖಿಕವಾಗಿ ಗೊತ್ತಿಲ್ಲ ಆಟೋಮೆಟಿಕ್ ಎಕ್ಸ್ಪ್ರೆಷನ್ ಬರ್ತಾನೆ ಇರೋದು. ಅಂಡ್ ಆ ಸಿನಿಮಾದ ಶಕ್ತಿ ಎಷ್ಟಿದೆ, ಎಷ್ಟು ದೊಡ್ಡ ಕಂಟೆಂಟ್ ಇರುವಂಥ ಸಿನಿಮಾ ಇದು ಅಂತ ನಮಗೆ ಅಭಿನಯ ಮಾಡುವಾಗಲೇ ಗೊತ್ತಿತ್ತು. ಸೊ ಅದರಲ್ಲೂ ನಮ್ಮ ಜನಾರ್ದನ್ ಚಿಕ್ಕಣ್ಣ ಸ್ವಲ್ಪ ಸ್ಟ್ರಿಕ್ಟು, ಒಂದು ಡೈಲಾಗು ಬಿಡಲ್ಲ. ನಾನು ಅಣ್ಣ ಕೇಳ, ಅಣ್ಣ ಏನು ಜನ ಒಂದು ಬಿಡಲ್ಲ, ಅಯ್ಯೋ ಬಿಡಲ್ಲ ಬಿಡಲ್ಲ ಅವನು ಹಂಗೆ ಹೇಳೋ ಅನ್ನೋರು ಇವರು. ಹ್ಞೂ ಇಲ್ಲ ಸರ್, ಅದು ಹಂಗೆ ಬರ್ಬೇಕು, ಹಂಗೆ ಬರ್ಬೇಕು. ಸೊ ಅದೆಲ್ಲ ಒಂಥರ ನೆನೆಸ್ಕೊಂಡಾಗ ಈಗ ಒಂದು ನಮ್ಮ ಜೀವನದ ಆಲ್ಬಮ್ನಲ್ಲಿ ಒಳ್ಳೆ ಮೆಮೊರಿ ಆಗುವಂಥ ಸಿನಿಮಾ ಇದಾಗುತ್ತೆ. ಯಾಕಂದರೆ ನಾನು ಎಷ್ಟು ಸಿನಿಮಾಗಳಲ್ಲೇ ಅಭಿನಯಿಸಿದ್ದೀನಿ, ನನಗೆ ನಾನು ಅಭಿನಯಿಸಿದಂಥ ಅತ್ಯುತ್ತಮ ಚಿತ್ರಗಳಲ್ಲಿ ajnathavasi ಕೂಡ ಒಂದು. ಸೊ ಹಾಗಾಗಿ ಈ ಸಿನಿಮಾದ ಬಗ್ಗೆ ಆಗಲೇ ಮಾಮ ಹೇಳ್ದಂಗೆ, ನಮ್ಮ ಭಾವನೆ ಹೇಳ್ದಂಗೆ ಸಕ್ಸಸ್ ಮೀಟಲ್ಲಿ ಇನ್ನೂ ಮಾತಾಡ್ತೀವಿ, ಇಲ್ಲಿ ಸ್ವಲ್ಪ ಮಾತಾಡಿರ್ತೀವಿ. ಸೊ ಹಾಗಾಗಿ ನಾವು ಮಾತಾಡೋದು ಇನ್ನೂ ಬಾಕಿ ಇದೆ. ಅದಕ್ಕಿಂತ ಮುಂಚೆ ಮಾತಾಡಬೇಕಾಗಿರೋರು ನಮ್ಮ ನೆಚ್ಚಿನ ಕನ್ನಡ ಚಿತ್ರರಂಗವನ್ನು ಆರಾಧಿಸುವಂಥ ಚಿತ್ರ ಆರಾಧಕರು, ಸಿನಿಮಾ ಪ್ರೇಮಿಗಳು. ಈ ಸಿನಿಮಾವನ್ನು ಬಂದು ನೋಡಿ, ಎಂಜಾಯ್ ಮಾಡಿ, ಹರಸಿ, ಆಶೀರ್ವದಿಸಿ. ಯಾಕಂದರೆ.